ತಡ್ಕೊಳ್ಳಲು ಹಮ್ಮಿಕೊಳ್ಳಲು ಸಾಕು, ನಂಗೆ ಗೊತ್ತು ನಿನ್ನ ಲೈಫು ಫುಲ್ಲು ಬಾಕು. ಜೇಬಲಿಲ್ಲದಿದ್ರು ನಾ ಕಾಣೆ, ಯಾಕಂದ್ರೆ ಶೋಕಿ ಬಿಲ್ಡಪ್ ಕೊಡುತ್ತೀಯೋ ನಾ ಕಾಣೆ. ನಿಜಕ್ಕೂ ನಿನ್ನಂತ ಇನ್ನೊಬ್ಬ ಸಡೆನ ನೋಡಿಲ್ಲ, ನಿಂಗಿಂತ ಬೆಟರು ಪುಟ್ಟಿಲಿ ಸುಲಿರೋ ಗೊರಿಲ್ಲ. ಹೆಂಗ್ ಗೊತ್ತಾ ನಿಂದೆಲ್ಲ ಆಟಿಟ್ಯೂಡು, ನಿಂದಾರೋ ಹಿಂಸು ಹಿಂಗೆ ಆಟ ಇದ್ರೆ ಜೀವನ ಮಾಡ್ತಿ ನೀನು ಮಾರಿಗೆನ್ಸು. ಸುಮ್ನೆ ಕಷ್ಟಪಟ್ಟಿ ಮಾಡೋದಲ್ಲ ಇಷ್ಟಪಟ್ಟಿ ಮಾಡೋ, ಯಾಕಿಷ್ಟ ದೌಲತ್ ನೀನು ಕೂಡ ಸಸ್ಪೆನ್ಸ್ ಹುಡುಕಾಡೋ, ಕಾಪಿ ಮಾಡದೇನೆ ಇನ್ಸ್ಪಿರೇಷನ್.
ವರಮ್ ನ್ಯಾಷನಲ್ ಹೈವೇ ಪಕ್ಕದಲ್ಲಿ, ಟೋಲ್ಗೇಟ್ ಪಕ್ಕದಲ್ಲಿ ಟ್ವೆಂಟಿ ಏಟ್ ಸರ್ವೆ ನಂಬರ್ ಅಲ್ಲಿ ಇಲ್ಲಿ ಸರ್ವೆ ಮಾಡಕ್ಕೆ ಬಂದಿದೀವಿ. ನೋಡಿ, ಇದೆಲ್ಲ ಟ್ವೆಂಟಿ ಏಟ್ ಸರ್ವೆ ನಂಬರು. ಇಲ್ಲಿಂದ ಪಕ್ಕದಲ್ಲಿ ಅಲ್ಲಿ ಹೋಗ್ತಾ ಇದೆ. ಮೋರ್ ದನ್ ಅಲ್ಲಿ ಲಾಸ್ಟ್ ಟೋಲ್ಗೇಟ್ ಇದೆಲ್ಲ ಪಾಯಿಂಟ್, ಅಲ್ಲಿಂದ ಇದೆ ಅದು ಜಾಗ. ಇವ್ರ ಇವ್ರ ಕೈಯಲ್ಲಿ ಸರ್ವೆ ಮಾಡಕ್ ಆಗಲ್ಲ, ಡಿಪಾರ್ಟ್ಮೆಂಟ್ ಕೈಯಿಂದ ಸರ್ವೆ ಮಾಡಕ್ ಆಗಲ್ಲ. ಅವ್ರು ಏನ್ ಹೇಳ್ತಾರೆ ಒಂದೇ ಮಾತು, ಸರ್ ನೆಕ್ಸ್ಟ್ ಬೇರೆ ಅವ್ರು ಕರ್ಕೊಂಡು ಬಂದು ನಾವು ಸರ್ವೆ ಮಾಡ್ತೀವಿ ಹೇಳಿದ್ದಾರೆ. ಅದಕ್ಕೆ ಒಪ್ಕೊಂಡಿದ್ದೀವಿ. ಏನೋ ದುರಸ್ತಿ ಆಗಿದೆ, ಅದೇ ಆಗಿದೆ, ದುರಸ್ತಿ ಯಾವ್ದು ಆಗಿಲ್ಲ ಅವ್ರಿಗೆ ಗೊತ್ತು. ಬರೇ ಟ್ವೆಂಟಿ ಏಟ್ ಸರ್ವೆ ನಂಬರ್ಲಿ ಬರೀ ಟ್ವೆಂಟಿ ಗುಂಟಲ್ ಮೇಲೆ ದುರಸ್ತಿ ಆಗಿದೆ. ನಾವು ಮನಿ ಏಸು ಅದು ಬಿಟ್ಟರೆ ಯಾವ್ದು ಆಗಿಲ್ಲ. ಇದೇ ನಿಜ. ನೆಕ್ಸ್ಟ್ ಸರ್ವೆ ಮಾಡ್ತೀನಿ ಡೇಟ್ ಕೊಟ್ಟಿದ್ದಾರೆ. ಏಟ್ ಅಲ್ಲಿ ಬರೀ ಟ್ವೆಂಟಿ ಕ್ವಿಂಟಲ್ ದುರಸ್ತಿ ಆಗಿರೋದು, ಟ್ವೆಂಟಿ ಕ್ವಿಂಟಲ್ ಬರೀ ನವಮಣಿ ಏಸು, ಅದು ಬಿಟ್ಟರೆ ಯಾವ್ದು ದುರಸ್ತಿ ಆಗಿಲ್ಲ. ನೀವೆಲ್ಲ ಸೇರ್ಕೊಂಡು ದುರಸ್ತಿ ಆಗಿದೆ ಹೇಳಿದ್ರೆ ನಿಮ್ಮ ಮೇಲೆ ಹಂಡ್ರೆಡ್ ಒನ್ ಪರ್ಸೆಂಟ್ ಲೋಕಾಯುಕ್ತ ಫೈಲ್ ಮಾಡ್ತೀನಿ. ಟ್ವೆಂಟಿ ಏಟ್ ಅಲ್ಲಿ ಪ್ಯೂರ್ ಖರಾಬ್ ಲ್ಯಾಂಡ್ ಇದು, ಎಲ್ಲ ಪಿ ನಂಬರ್ ಇರುವುದು, ಸರ್ವೇರು ಬಂದಿರುವುದು, ದುರಸ್ತಿ ಆಗಿದೆ, ಅದೇ ಆಗಿದೆ, ಇದಾಗಿದೆ. ಎಲ್ಲಿ ಎಲ್ಲಿ ದುರಸ್ತಿ ಆಗಿದೆ ತೋರ್ಸು, ದುರಸ್ತಿ ಎಲ್ಲಿ ಆಗಿದೆ? ಬರೇ ನವಮಣಿ ಏಸು ಟ್ವೆಂಟಿ ಕ್ವಿಂಟಲ್ ದುರಸ್ತಿ ಆಗಿರೋದು.
ಐವತ್ತಾ? ಐವತ್ತು ಸಾವಿರ ನಂಬರ್.
ಐವತ್ತು survey number twenty eight link ಮಾಡೋದು ಬೇಕಾಗಲ್ಲ. ನಾನ್ ಕೇಳ್ತಾರೆ ಟ್ವೆಂಟಿ ಏಟ್ ಸಿಕ್ಸ್ ಎಕರ ಹದಿಮೂರು ಕ್ವಿಂಟಾಲು, ಇದರಲ್ಲಿ ನವಮಣಿ ಏಸು ಟ್ವೆಂಟಿ ಕ್ವಿಂಟಾಲ್ ಮೈನಸ್ ಆಗಿದ್ರೆ ನವಮಣಿ ಏಸು ದುರಸ್ತಿ ಆಗಿದೆ ಈ ಸ ನಂಬರ್ ಅಲ್ಲಿ. ನೀ ಸರ್ವೆ ಮಾಡೋರು ಬೇರೆ ಬೇರೆ ತನಿಖೆ ಫಿಫ್ಟಿ ತಗೊಂಡ್ರೆ twenty eight twenty seven twenty ಇದೆಲ್ಲ ನಾನ್ ಕೇಳ್ದೆ ಟ್ವೆಂಟಿ ಏಟ್ ಎಲ್ಲಿ ಬರುತ್ತೆ? ನೀವು ಮಾಡಬೇಕಂದ್ರೆ ಸರ್ವೆ ಡಿಪಾರ್ಟ್ಮೆಂಟ್ ಲೀಗಲ್ ಆಗಿ ಮಾಡಿ, ಇಲ್ಲಾಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ಸರ್, ಎಲ್ಲ ಮಾಡಿಬಿಟ್ಟಿದ್ದಾರೆ, ಇಲ್ಲಿಗಲ್ ಎನ್ಕ್ವೈರಿ ಮಾಡಿಬಿಟ್ಟಿದ್ದಾರೆ, ನಾನು ಮಾಡೋಕ್ಕಾಗಲ್ಲ ಅಂದ್ರೆ ಒಂದೊಂದು ಡೇಟ್ ಕೊಡಿ. ಇದೇ ನ್ಯಾಯ. ಒಂದು survey department, tahsildar madam, revenue inspector ಬಂದಿದ್ದಾರೆ, ರೆವನ್ಯೂ ಸೆಕ್ರೆಟರಿ ಬಂದಿದ್ದಾರೆ, ಇದೇ ನ್ಯಾಯ. ಅದು ಬಿಟ್ರೆ ಇವ್ರದ್ದು ಒಂದು ಕಾಂಪೌಂಡ್, ಇವ್ರದ್ದು ಕಾಂಪೌಂಡ್ ಎಲ್ಲ ಇಲ್ಲಿ ಕೃಷ್ಣಾವರಂ ಒಂದು ಪ್ಯೂರ್ ಮಾಫಿಯಾಗಳು ಇಲ್ಲಿ ಮಾಡಿರೋದು ಮಾಫಿಯಾ. ಪಿ ನಂಬರ್ ಅಲ್ಲಿ thirty eight more than fifty three ಈ ಖಾತಾ ಮಾಡಿದ್ದಾರೆ. ಮಾಡಕ್ಕೆ ಪಾಸಿಬಲ್ ಆಗುತ್ತೆ ಪಿ ನಂಬರ್ ಅಲ್ಲಿ? ಅವನ ಅಪ್ಪನು ಬಂದಾಗ ಇತಿಹಾಸದಲ್ಲಿ ಮಾಡೋಕ್ಕಾಗಲ್ಲ. ನಾನು ಓಪನ್ ಆಗಿ ಹೇಳ್ತಾ ಇದೀನಿ, ಹೆಂಗ ಮಾಡೋಕ್ಕಾಗತ್ತೆ? ನೀವೇ ಇದ್ದೀರಾ revenue secretary, revenue secretary, revenue R I, ಇವ್ರು ಪಂಚಾಯತ್ ಮೆಂಬರು ಎಲ್ಲ ಇದ್ದಾರೆ. ಅಣ್ಣವ್ರೆ, ಮಾಡೋಕ್ಕಾಗತ್ತಾ ಪಿ ನಂಬರಲ್ಲಿ?
ಆಗಲ್ಲ.
ಪಿ ನಂಬರಲ್ಲಿ ಲೈಫ್ ಲಾಂಗ್ ಯಾರ ಹೆಸರಿಗೆ ಬರುತ್ತೆ ಏನೇನೋ ಹೇಳ್ತಾರೆ, ಅದೆಲ್ಲ ನನಗೆ ಬೇಕಾಗಲ್ಲ. ಹೆಂಗಾದ್ರೂ ಮಾಗಿ ಸಾಯ್ಲಿ ನೀವು, ನನಗೆ ಅದು ಬೇಡ. ಇದರಲ್ಲಿ ನಮ್ದು ಏನು ಹೇಳ್ತಾ ಇದೀವಿ, ಜನಕ್ಕೆ ತೊಂದರೆ ಕೊಡೋದು ಬೇಕಾಗಲ್ಲ.
ಪಬ್ಲಿಕ್ ಸೈಟ್ಗಳು ತಗೊಳ್ತಾರೆ. ಏನೋ ಅದು ಕಲ್ಲುಗಳು ಹಾಕ್ಕೊಟ್ವಿ ಅಲ್ಲೆಲ್ಲ ನೋಡಿ, ಇಲ್ಲಿಂದ ಅರೆಯವ್ರೆ ಎಲ್ಲಿಂದ ಎಲ್ಲೋ ಬರುತ್ತೆ ಅಲ್ಲಿ ಲಾಸ್ಟ್.
பாரு, இந்த ரோட்டுக்கு இந்தாண்ட இருக்குது பாரு, அதெல்லாம் கூட சும்மா கல் போட்டு அது என்னென்ன பண்ணிட்டுக்கிறாங்க.
ಹಾ ಇಲ್ಲಪ್ಪ, ಅದು ಕೂಡ ಇದು ಇದು ಮಟ್ಟ ಇಲ್ಲಪ್ಪ.
அதெல்லாம் டுவெண்ட்டி எயிட் தான் வருது.
ಟ್ವೆಂಟಿ ಏಟ್ ಅದು ಅಂದ ಅಂದ ಬಿಲ್ಡಿಂಗ್ ಕಟ್ಟಿக்கிறான் பாரு, அதெல்லாம் ಟ್ವೆಂಟಿ ಏಟ್.
பில்டிங்கு அதெல்லாம்
அந்த ಹಾಸ್ಟೆಲ್ ಅದು ಪ್ರೆಸ್ ಅವರೇ, ಹಾಸ್ಟೆಲ್ ಟ್ವೆಂಟಿ ಏಟು, ಆ ಲಾಸ್ಟ್ ಟ್ವೆಂಟಿ ಏಟು ನೋಡಿ. ನನಗೆ ದುರಸ್ತಿ ಆಗಿರೋದು ನನ್ನ ಹತ್ರ ದಾಖಲಾತಿ ಇದೆ. ಯಾವ್ದಾಗಿದೆ? ಸರ್ವೆ ನಂಬರ್ ಟ್ವೆಂಟಿ ಏಟ್ ಅಲ್ಲಿ ನವಮನಿ ಏಸು ಇಪ್ಪತ್ತು ಗುಂಟಲ್ ದುರಸ್ತಿ ಆಗಿದೆ ಹೇಳ್ತಾರೆ, ರೆಕಾರ್ಡ್ ಕೊಟ್ಟಿದ್ದಾರೆ. ಮಿಕ್ಕಿದು five acre thirty three quintal forty quintal ಯಾವುದು ಆಗಿಲ್ಲ. ಪಿ ನಂಬರ್ ಅಲ್ಲಿ ಇದೆ.
இது ஒன்று ரூபனு, பழைய காலத்து ரூபன்.
ಪಿ ನಂಬರ್ ಸುಮ್ಮನೆ ಅವರು ಪಾಣಿ ರೇಸ್ ಮಾಡ್ಕೊಂಡಿರುವರು, ಪಾಣಿ ರೇಸ್. ಇಲ್ಲಿ ನಾನು ಸರ್ವೆ ಕರ್ಸಿದ್ದೀನಿ, ರೆವನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ. ಈ ಇವತ್ತು ಆಗಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಏನೋ ತುಂಬಾ ಮಿಸ್ಟೇಕ್ ಆಗಿದೆ. ನೆಕ್ಸ್ಟ್ ಒಂದು ಒಳ್ಳೆ ಡೇಟ್ ನಾನು ಕೊಡ್ತೀನಿ, ಒಳ್ಳೆ ಬೇರೆ ಡೇಟ್ ಅಲ್ಲಿ ಪೂರ್ತಿ ಎರಡು ಜನ ಬಂದು ಮೂರು ಜನ ಬಂದು ಸರ್ವೆ ಮಾಡ್ತೀನಿ ಹೇಳಿದ್ದಾರೆ. ಸರ್ ಇದೆಲ್ಲ ಇಲ್ಲಿ ರೆವನ್ಯೂ ಇನ್ಸ್ಪೆಕ್ಟರ್, ರೆವನ್ಯೂ ಸೆಕ್ರೆಟರಿ ಏನೋ ಸರ್ಗಳೇ, ನೆಕ್ಸ್ಟ್ ಒಂದು ಡೇಟ್ ಕೊಟ್ಟು ಮಾಡ್ತೀರಾ? ನೆಕ್ಸ್ಟ್ ಡೇಟ್ ಕೊಡೋಕೆ ಕೂಡ ಏನೋ ನಿಮ್ಗೆ ಬೇರೆ ಏನೋ ಬೈಲ್ಲ, ನೆಕ್ಸ್ಟ್ ಡೇಟ್ ಕೊಟ್ಟು ಮಾಡಬೇಕು. ಇದು ಇವತ್ತು ಪಾಪ ಎಲ್ಲಿಂದ ಬಂಗಾರಪೇಟೆಯಿಂದ ಬಂದಿದ್ದಾರೆ. ನಮ್ಮೂರು ಮೋಲಕಾನು ಒಬ್ಬರೇ ಏಜ್ಡ್ ಪರ್ಸನ್ ಇಟ್ಕೊಂಡಿದ್ದಾರೆ ತಹಸೀಲ್ದಾರ್ ಮೇಡಮ್ ಸರ್ವೇಗೆ. ಅವ್ರು ಯಾವತ್ತು ಹಾರ್ಟ್ ಪೇಷಂಟ್ ಹೇಳ್ತಾರೆ, ಶುಗರ್ ಪೇಷಂಟ್ ಹೇಳ್ತಾರೆ. ಎಲ್ಲೇ ಒಂದು ಚೆಡಿಯಲ್ಲಿ ಇದರಲ್ಲಿ ಬಂದ್ರೆ ಮೋಲಕಾನ್ ಬರೋಕ್ಕಾಗತ್ತಾ? ಮೋಲಕಾನ್ಗೆ ಒಂದು ಏಣಿಯಲ್ಲಿ ಲಿಫ್ಟ್ ಮಾಡ್ಕೊಂಡು ಇಲ್ಲಿ ಬಂದು ಬಿಡಬೇಕು. ಆ ಥರ ಸರ್ವೆ ಸರ್ವೇರ್ ಇಟ್ಕೊಂಡಿದ್ರೆ ತಹಸೀಲ್ದಾರ್ ಆಫೀಸಲ್ಲಿ. ತಹಸೀಲ್ದಾರ್ ಮೇಡಮ್ ಅವರೇ, ಇಲ್ಲಿ ಇರೋದು ಪೂರ್ತಿ ಇಲ್ಲಿಗೆಲ್ಲೋ. ಪದೇ ಪದೇ ಹೇಳ್ತಾ ಇದೀನಿ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ, ನಾವು ಬೇರೆ ದುರಸ್ತಿ ಆಗಿದೆ ಎಲ್ಲ ಬೇಕಾಗಲ್ಲ. ಸರ್ವೆ ನಂಬರ್ ಅಲ್ಲಿ ಟ್ವೆಂಟಿ ಏಟ್ ಅಲ್ಲಿ ಬರೀ ಇಪ್ಪತ್ತು ಗುಂಟಲ್ ದುರಸ್ತಿ ಆಗಿರೋದು, ಅದು ಬಿಟ್ರೆ ಯಾವ್ದು ದುರಸ್ತಿ ಆಗಿಲ್ಲ.
ನಮ್ಮದು ಹನ್ನೊಂದು ಒಂದು ಪತ್ತು ಗುಂಟ ಜಯಪಾಲ.
ಅಲ್ಲ, ಅದು ಇದರಲ್ಲಿ ಬಂದ್ರೆ, ಸರ್ವೆ ನಂಬರ್ ಬಂದ್ರೆ, ಹಾ ಇದರಲ್ಲಿ ಬಂದ್ರೆ ನಾ ಆಮೇಲೆ ನೋಡೋಣ ಅದು.
அதுவும் டுவெண்ட்டி எயிட் தானே வந்துச்சு ஜெயபாலன்.
ಓಕೆ ಬಾ, ಇದು ಇಷ್ಟ ಆಗಿದೆ. ಏ ಏನ್ ಡೇಟ್ ಕೊಡ್ತೀರಾ ಸರ್?
ಡೇಟು ಸರ್ ಕೊಡ್ತೀನಿ ಒಂದು ಡೇಟು.
ಚಂದ್ರು ಸರ್, ಯಾವ ಡೇಟು
ಮೇಡಮ್ನ ವಿಚಾರಿಸ್ಬಿಟ್ಟು ನಾನು ಡೇಟ್.
ವಿಚಾರಿಸ್ಬಿಟ್ಟು ಡೇಟ್ ಕೊಡಿ. Thank you. Next ಮನ್ನ ರಾಜು, ರಾಜುವಾ ಯಶವಂತ್ ತಮ್ಮ, ಯಾವುದು ಇನ್ನೊಬ್ರು ಮಾತು ಕೇಳ್ಕೊಂಡು ಐವತ್ತಲ್ಲಿ ದುರಸ್ತಿ ಆಗಿದೆ ಹೇಳಕ್ ಹೋಗ್ಬೇಡ.
ಯಶವಂತ್. இப்போ ஸ்டேட்மெண்ட் பண்ணு.